ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, welcome to Kruthika ಅಡುಗೆ ಮನೆ. ಬನ್ನಿ ಫ್ರೆಂಡ್ಸ್, ನಾನಿವತ್ತು ಸಿಂಪಲ್ಲಾಗಿ ಜುನ್ಕ ಹೆಂಗೆ ಮಾಡೋದಂತ ನೋಡೋಣ್ರಿ. ಜುನ್ಕ ಮಾಡೋಕೆ ಇದು ಕಡಲೆ ಹಿಟ್ಟು ನೋಡ್ರಿ, ಅಂಗಡಿ ಒಳಗಿಂದ ಐತಿ ಕಡಲೆ ಹಿಟ್ಟು ಮತ್ತು ಉಳ್ಳಾಗಡ್ಡಿ ರೀ, ಮೆಣಸಿನ್ಕಾಯಿ, ಕೊತ್ತಂಬರಿ. ಸಿಂಪಲ್ಲಾಗಿ ಪಲ್ಯ ಮಾಡೋದು ನೋಡ್ರಿ. ಇದು ಕಡಲೆ ಹಿಟ್ಟಿನ ಪಲ್ಯ ಅಂತ ಅಂತಾರೆ ರೀ, ಜುನ್ಕಾನು ಅಂತಾರೆ. ಇದು ಗಂಟಾಗಲ್ದಂಗೆ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ನೋಡ್ರಿ, ಒಗ್ಗರಣೆ ಹಾಕಕ್ಕೆ ನಾನು ಬಾಳ್ಗೆ ಇಟ್ಟೇನಿ ಕಾಯಾಕ. ಈಗ ಒಗ್ಗರಣೆಗೆ ಎಣ್ಣೆ ಹಾಕ್ಕೊಂಡ್ರೆ ಸ್ವಲ್ಪ ಎಣ್ಣೆ ಕಾಯಿಲ್ಲದ ಎಣ್ಣೆ ಕಾದೈತೆ ನೋಡ್ರಿ. ಈಗ ನಾನು ಸಾಸಿವೆ ಹಾಕೋತೇನೆ ನೋಡ್ರಿ. ಸಾಸಿವೆ ಚಟಪಟ ಅಂದು ಈಗ ನಾವು ಹೆಚ್ಚಿಟ್ಕೊಂಡೇವಲ್ರಿ ಉಳ್ಳಾಗಡ್ಡಿ, ಅವನ್ನ ಹಾಕ್ತೇನೆ. ಆಮೇಲೆ ಮೆಣಸಿನ್ಕಾಯಿ ಹಾಕ್ತೇನೆ ನೋಡ್ರಿ. ಈಗ ಇದು ಎಣ್ಣೆ ಒಳಗೆ ಫ್ರೈ ಮಾಡೋಣ್ರಿ. ಇದನ್ನು ಭಾರಿ ಟೇಸ್ಟ್ ಆಗುತ್ತೆ ಇದು, ಅಷ್ಟೇ ರುಚಿ ಆಕೈತೆ ನೋಡ್ರಿ ಇದು. ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ ಭಾರಿ ಮಸ್ತ್ ರುಚಿ ನೋಡ್ರಿ ಇದು. ಕಾಯಿಪಲ್ಯ ಅದು ಏನು ಇಲ್ದಾಗ ಈ ಥರ ನಾವು ಕಡಲೆಬೇಳೆ ಹಿಟ್ಟಿನಿಂದ ಜುನ್ಕ ಮಾಡ್ಬೋದು ನೋಡ್ರಿ. ಮಸ್ತ್ ಟೇಸ್ಟ್ ಆಕೈತಿ ಇದು ನೋಡ್ರಿ. ಇನ್ನೂ ಸ್ವಲ್ಪ ಕರೀಲಿ ಎಣ್ಣೆ ಒಳಗೆ, ಸ್ವಲ್ಪ ಭಾಳಷ್ಟು ಕರಿದ್ರೆ ಚಲೋ ಆಕತ್ತೆ ನೋಡ್ರಿ ಇದು. ಉಳ್ಳಾಗಡ್ಡಿ ಅದು ಇನ್ನೂ ಕರಿಬೇಕ್ರಿ ಇದು ನೋಡ್ರಿ. ಇದು ಉಳ್ಳಾಗಡ್ಡಿ ಕರ್ದೈತೆ ನೋಡ್ರಿ. ಈಗ ಇದಕ್ಕೆ ನಾವು ಅರ್ಶಿನ ಪುಡಿ ಹಾಕೊಂಡ್ರಿ ಸ್ವಲ್ಪ. ಇದನ್ನು ಎಣ್ಣೆ ಒಳಗೆ ಫ್ರೈ ಮಾಡೋಣ್ರಿ. ಎಲ್ಲ ಫ್ರೈ ಮಾಡ್ಬೇಕು ನೋಡ್ರಿ ಎಣ್ಣೆ ಒಳಗೆ. ಈಗ ನಮಗೆ ಎಷ್ಟು ಪಲ್ಯ ಮಾಡೋದಿರ್ತೈತೆ ನೋಡ್ರಿ, ಅಷ್ಟು ನಾವು ನೀರು ಹಾಕ್ಕೋಬೇಕು ನೋಡ್ರಿ. ನಿಮಗೆ ಸ್ವಲ್ಪ ಬೇಕಪ್ಪ, ಸ್ವಲ್ಪ ಮಂದಿ ಇದ್ರೆ ಸ್ವಲ್ಪ ಹಾಕೋದ್ರಿ, ಭಾಳ ಮಂದಿ ಇದ್ರೆ ಭಾಳ ಹಿಟ್ಟು ನೀರು ಹಾಕ್ಕೋಬೇಕ್ರಿ. ನಾ ಅಂತೂ ಇಷ್ಟು ಮಾಡತ್ತೀನಿ ನೋಡ್ರಿ. ಈಗ ಭಾರಿ ಸಿಂಪಲ್ ಐತೆ ನೋಡ್ರಿ ಇದು ಮಾಡ್ಕೊಳ್ಳೋದು, ಭಾರಿ ಟೇಸ್ಟ್ ಆಗುತ್ತೆ ರೀ ಇದು. ಇಷ್ಟು ನೀರು ಹಾಕೇನ್ರಿ ಇದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ ನೋಡ್ರಿ. ಈಗ ನೋಡ್ರಿ, ಉಪ್ಪು ಹಾಕ್ಕೋತೀನಿ ನಾನು.
ಇದು ನೀರು ಹೆಸರು ಬರ್ಲಿ ಕುದೀಲಿ. ಕುದ್ಮೇಲೆ ಹಿಟ್ಟು ಹೆಂಗೆ ಹಾಕ್ತಾರಂತ, ಗಂಟು ಆಗಲ್ದಂಗೆ ಹೆಂಗೆ ಮಾಡೋದಂತ ತೋರಿಸ್ತೇನೆ ನೋಡ್ರಿ. ನೋಡ್ರಿ, ಇದು ನೀರು ಹೆಸರು ಬಂದೈತಿ. ಈಗ ನಾವು ಅದಕ್ಕೆ ಸ್ವಲ್ಪ ಉಪ್ಪದು ಹೆಂಗಾಗೈತೆ ಅಂತ ನೋಡ್ಕೊಳ್ಳೋಣ್ರಿ. ಉಪ್ಪು ಕಮ್ಮಿ ಇದ್ರೆ ಅದು ಹಾಕಕ್ಕೆ ಬರ್ತೈತಿ. ಹ್ಞೂ, ಕರೆಕ್ಟ್ ಐತೆ ನೋಡ್ರಿ ಉಪ್ಪು. ನಾ ಹಿಟ್ಟು ಹೆಂಗೆ ಹಾಕೋದು, ಹೆಂಗೆ ತಿರುವುದು ಅಂತ ತೋರಿಸ್ತೀನಿ, ಗಂಟಾಗಲ್ದಂಗೆ. ಇದು ಹಿಟ್ಟು ಐತಲ್ರಿ, ನಾನು ಈಗ ಈ ಎಡಗೈದಾಗ ಇಷ್ಟು ಹಿಡ್ಕೋತೀನಿ ನೋಡ್ರಿ. ಸ್ವಲ್ಪ ಇಷ್ಟು ಹಿಡ್ಕೊಂಡು ಇದು ಎಡಗೈಯಾಗ ಇಷ್ಟು ಹಿಟ್ಟು ಹಿಡ್ಕೊಂಡು ನೋಡ್ರಿ, ಗ್ಯಾಸ್ ಸಣ್ಣ ಇಡೋನು. ಆಮೇಲೆ ಹಿಂಗೆ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಬೇಕ್ರಿ. ಒಂದು ಕೈಲೇ ಹಿಂಗೆ ತಿರುಗಬೇಕು. ಹಿಂಗೆ ಸ್ವಲ್ಪ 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 ಹಾಕ್ಬೇಕು ನೋಡ್ರಿ. ಅಂದ್ರೆ ಒಟ್ಟು ಗಂಟು ಆಗಂಗಿಲ್ಲ ರೀ. ನೀವು ಒಮ್ಮೆ ಹಾಕಿದ್ರೆ ಭಾಳ ತನಕ ತಿರುವಾಕ ಹಸ್ತತಿ. ಹಿಂಗೆ ಸ್ವಲ್ಪ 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 ಕೈಲೇ ಹಿಂಗೆ ಉದುರ್ಸ್ಬೇಕು ನೋಡ್ರಿ, ಭಾರಿ ಮಸ್ತ್ ಆಕೈತಿ, ಗಂಟಾಗಂಗಿಲ್ಲ ಭಾಳ. ಕೈ ಮಾತ್ರ ಹಿಂಗೆ ಬಿಡಬಾರ್ದ್ರಿ, ಇದನ್ನು ತಿರುಗಿಸೋದು ಬಿಡ್ಬೇಕು. ನಿಮಗೆ ಇನ್ನೂ ಸ್ವಲ್ಪ ಗಟ್ಟಿ ಬೇಕಂದ್ರೆ ನೀರು ಹಾಕ್ಕೋಬೋದ್ರಿ, ಬೇಡ ನಂಗೆ ಇಷ್ಟ ಇರಲಿ ಅಂದ್ರೆ ಸಾಕ್ರಿ ಇಷ್ಟ. ಇದಕ್ಕೆ ಇನ್ನೂ ಸ್ವಲ್ಪ ಹಿಟ್ಟು ಹಾಕ್ಕೋತೀನಿ ನೋಡ್ರಿ. ಸ್ವಲ್ಪ ಹಿಂಗೆ ಉದುರ್ಸ್ಬೇಕು ನೋಡ್ರಿ, ಭಾರಿ ಮಸ್ತ್ ಟೇಸ್ಟ್ ಆಗುತ್ತೆ. ಸಾಕ್ರಿ ಇಷ್ಟ. ಇದನ್ನು ಗರ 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 ತಿರ್ಗಿಸ್ಬೇಕು ನೋಡ್ರಿ, ಅಂದ್ರೆ ಗಂಟ ಆಗೋದಿಲ್ಲ ರೀ ಅದು. ಭಾರಿ ಈಸಿ ಐತೆ ನೋಡ್ರಿ ಈ ಮೆಥಡ್, ಮಾಡ್ರಿ ನೀವು ಎಲ್ಲರೂ. ಪ ಜನಕ್ಕೆ ಅಂದ್ರೆ ಗಂಟು ಆಕೈತಿ, ಅಂಗಡ್ಯಾಗಿಂದ ಹಿಟ್ಟು ಅಂತಂದ್ರೆ ಅಂತೂ ತೀರಾ ಗಂಟು ಆಕೈತಿ ಅಂತ ಹಿಂಗೆ ಅಂತಾರೆ. ನಾನು ಹೆಂಗೆ ಹಾಕಿದ್ದು ನೋಡ್ರಿ, ಈಗ ಹಂಗೆ ಹಾಕಿ ಹಿಂಗೆ ತಿರುವಿದ್ರೆ ಏನೂ ಗಂಟು ಆಗಂಗಿಲ್ಲ ನೋಡ್ರಿ, ಮಸ್ತ್ ಆಕತ್ತದ. ಹಿಂಗೆ ಸ್ವಲ್ಪ ತಿರುಗ್ಕೊಂತಿರ್ಬೇಕು ನೋಡ್ರಿ. ಒಂದೊಂದು ಏನರ ಸಣ್ಣ ಸಣ್ಣ ಪುಟ್ಟ ಗಂಟಿದ್ರೆ ಅವನ್ನ ಹಿಂಗೆ ಹೊಡ್ಕೋಬೇಕ್ರಿ. ಹಿಂಗೆ ತಿರುಗ್ಬೇಕು ನೋಡ್ರಿ ಇದನ್ನು. ನೋಡ್ರಿ, ಎಲ್ಲ ಗಂಟು ಹೊಡೆದು ಒಂದೊಂದು ಎಲ್ಲರ ಇದ್ದರೂ ನೀವು ಅದನ್ನು ಚಮಚೆ ಸಹಾಯದಿಂದ ಹಿಂಗೆ ಹೊಡ್ಕೋಬೇಕ್ರಿ. ಭಾಳ ಅಂತೂ ಗಂಟು ಆಗಂಗಿಲ್ಲ ಈ ಥರ ಹಾಕಿದ್ರೆ. ನೋಡ್ರಿ ಎಷ್ಟು ಮಸ್ತ್ ಆತ. ಇದಕ್ಕೆ ಮ್ಯಾಲ ಒಂದು ಚಮಚ ಎಣ್ಣೆ ಹಾಕೊಂಡ್ರಿ.
ನೋಡಿರಿ, ನಾನು ಒಂದು ಚಮಚ ಎಣ್ಣೆ ಹಾಕ್ತೀನಿ, ಎರಡು ಚಮಚೆ ಅಂದ್ರೆ ಮಸ್ತ್ ಟೇಸ್ಟ್ ಆಕತ್ತೆ ನೋಡ್ರಿ. ಹಿಂಗೆ ಹಾಕಿ ಗ್ಯಾಸ್ ಸಣ್ಣಿಟ್ಟು ಕುದಿಸ್ಬೇಕು ನೋಡ್ರಿ ಒಂದು ಎರಡು ನಿಮಿಷ. ಭಾರಿ ಟೇಸ್ಟ್ ಆಕತ್ರಿ. ಎಷ್ಟು ನಾವು ಕುದಿಸ್ತೀವಿ ಅಷ್ಟು ಮಸ್ತ್ ರುಚಿ ಆಕೈತೆ ನೋಡ್ರಿ. ಅಗದಿ ಗಟ್ಟಿ ಮಾಡ್ಕೊಂಡ್ರೆ ಅಷ್ಟು ಇದಾಗಂಗಿಲ್ಲ, ಇಷ್ಟು ಅಳಕ್ಕಿದ್ರೆ ನಡಿತೈತೆ ನೋಡ್ರಿ. ಇದು ಅನ್ನದ ಜೊತೆ, ರೊಟ್ಟಿ ಜೊತೆ, ಚಪಾತಿ ಜೊತೆನೂ ಮಸ್ತ್ ಆಕೈತೆ ನೋಡ್ರಿ. ಭಾರಿ ಸಿಂಪಲ್ ಆಗೈತೆ ನೋಡ್ರಿ ಮಾಡ್ಕೊಳ್ಳೋದು, ಯಾವ ಟೆನ್ಷನ್ ಇರಂಗಿಲ್ಲ. ಗಂಟು ಆತಪ್ಪ ಅದಾತು ಹಿಂಗಂತೆ ಹಿಂಗೆ ಈ ಥರ ಮಾಡ್ಕೊಂಡ್ರೆ ಮಸ್ತ್ ಟೇಸ್ಟ್ ಆಗತ್ತೆ ನೋಡ್ರಿ. ಇದು ಕುದಿಯಾಕೆ ಬಿಡೋಣ್ರಿ. ಈಗ ಗ್ಯಾಸ್ ಸಣ್ಣಿಟ್ಟೆ ನಾನು ನೋಡ್ರಿ. ಇದು ಎಣ್ಣೆ ಹಾಕಿದ್ವಲ್ಲ ಎಲ್ಲ ಕುದ್ದೈತೆ ನೋಡ್ರಿ. ಮಸ್ತ್ ಟೇಸ್ಟ್ ಆಕತ್ರಿ ಮ್ಯಾಲೆ ಎಣ್ಣೆ ಹಾಕಿದ್ರೆ. ಈಗ ಕೊತ್ತಂಬರಿ ಹಾಕ್ಕೊಂಡ್ರೆ ಮ್ಯಾಲೆ ಕೊತ್ತಂಬರಿ ಹಾಕಿ ಕಲಸ್ತೇನೆ ನೋಡ್ರಿ. ಈಗ ಕುದ್ದೈತ್ರಿ, ಗ್ಯಾಸ್ ಆಫ್ ಮಾಡ್ತೀನಿ ನಾನು. ನೋಡ್ರಿ, ರೆಡಿ ಆತ ನಮ್ಮದು ಜುನುಕ. ಈಗ ಟೇಸ್ಟ್ ನೋಡೋಣ ನೋಡ್ರಿ, ಟೇಸ್ಟ್ ಹೆಂಗಾಗೈತಂತ. ಇದ್ರ ಕೂಡ ನಾನು ರೇಷನ್ ಅಕ್ಕಿ ಅನ್ನ ಮಾಡೇನಿ ನೋಡ್ರಿ. ಇದು ರೇಷನ್ ಅಕ್ಕಿ ಅನ್ನ ಕೂಡ ಅಂತೂ ಭಾರಿ ಟೇಸ್ಟ್ ಆಗತ್ತೆ ನೋಡ್ರಿ. ಬಿಸಿ ಅನ್ನ ಮಾಡ್ಕೊಂಡು ತುಪ್ಪ ಜುನುಕ ಹಾಕ್ಕೊಂಡ್ರೆ ಭಾರಿ ಟೇಸ್ಟ್ ನೋಡ್ರಿ. ಈಗ ಟೇಸ್ಟ್ ನೋಡೋನು ನೋಡ್ರಿ. ನಾನು ಅನ್ನ ಜುನುಕ ಹಾಕ್ಕೊಂಡೇನಿ. ಈಗ ಟೇಸ್ಟ್ ನೋಡೋಣ ಬರ್ರಿ ಹೆಂಗಾಗೈತಂತ. ಸುಡಾತೈತ್ರಿ ಇನ್ನು ಜುನುಕದು. ನೋಡ್ರಿ, ಟೇಸ್ಟ್ ನೋಡಿದ್ನಿ, ಭಾರಿ ಮಸ್ತ್ ಆಗೈತಿ. ಖಾರ ಉಪ್ಪು ಅಂತೂ ಅಗದಿ ಕರೆಕ್ಟ್ ಆಗೈತೆ ನೋಡ್ರಿ. ಇದನ್ನು ನೀವು ಇದು ಪಲ್ಯ ಇಲ್ದಾಗ ಸಿಂಪಲ್ಲಾಗಿ ಹಿಟ್ಟಿತ್ತಂದ್ರೆ ಈ ಥರ ಸಿಂಪಲ್ಲಾಗಿ ಹಿಟ್ಟಿನ ಜುನ್ಕ ಮಾಡ್ಕೋಬೇಕು ನೋಡ್ರಿ. ಜುನ್ಕ ಹಿಟ್ಟಿದ್ರೆ ಸಾಕು, ಭಾರಿ ಸಿಂಪಲ್ ಐತ್ರಿ. ಇದಕ್ಕೆ ಭಾರಿ ಮಸ್ತ್ ಆಕತಿ. ಚಪಾತಿ ಜೊತೆ ರೊಟ್ಟಿ ಜೊತೆ ಅಂತೂ ಭಾರಿ ಟೇಸ್ಟ್ ಆಕೈತಿ ನೋಡ್ರಿ. ಇದು ಭಾಳ ರುಚಿ ಆಕೈತಿ. ನೀವು ಮನ್ಯಾಗ ಒಮ್ಮೆ ಟ್ರೈ ಮಾಡಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you.